ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಸಿರಿ, ಹಾಗಾದ್ರೆ ನೀವು ವಿರಾಜ್ಗೆ ಹೇಳ್ದೆ ಇಲ್ಲಿಗೆ ಬಂದ್ರಾ ಎಂದು ಧನುಷ್ ಕೇಳಿದಾಗ ಅವರು ಹೇಳಿದ್ರೆ ಕಳಿಸ್ತಾರಾ ಎಂದ್ಲು. ಹಾಗಾದರೆ ನೀವು ಮೊದಲು ಮನೆಗೆ ನಡೀರಿ, ವಿರಾಜ್ ನೋಡಿದ್ರೆ ಆಕಾಶ ಭೂಮಿ ಒಂದು ಮಾಡ್ತಾನೆ ಅಷ್ಟೆ ಎಂದು ಧನುಷ್ ಹೇಳುವಾಗ ಇಂಥ ಸಣ್ಣ ಪುಟ್ಟ ಹೋಟೆಲ್ಗೆ ಬರಲ್ಲ ಲಂಕಾಧಿಪತಿ ಎಂದು ಹೇಳ್ತಿದ್ದವಳ ಕಣ್ಣಿಗೆ ವಿರಾಜ್ ಹರೀಶ್ ಜೊತೆಗೆ ಬರೋದು ಕಾಣಿಸ್ತಿತ್ತು. ಏನಾಯ್ತು ಸಿರಿ ಎಂದು ಅವಳ ನೋಟದ ಕಡೆ ನೋಡಿದವನಿಗೆ ವಿರಾಜ್ ಕಂಡಿದ್ದ. ಓ ಸಿರಿ, ನೋಡಿದ್ರ ಅವನು ಇಲ್ಲಿಗೂ ಬಂದಿದ್ದಾನೆ ಎಂದು ಧನುಷ್ ಹೇಳುವಾಗ ಅವಳ ಕೈಕಾಲು ನಡುಗಲು ಶುರುವಾಯಿತು. ವಿರಾಜ್ ಮದುವೆಗೆ ಮುಂಚೆಯೇ ವೈರಿ ಜೊತೆಗಿದ್ರೆ ಉರಿದು ಬೀಳ್ತಿದ್ದ. ಈಗ ಮದುವೆಯಾಗಿದೆ, ಈಗೇನು ಮಾಡ್ತಾನೆ ಅನ್ನೋ ಊಹೆ ಕೂಡ ಇಲ್ಲದ ಹಾಗೆ ಒದ್ದಾಡ್ತಿದ್ಲು. ಇರಲಿ ಬಿಡಿ, ಬನ್ನಿ ನಾವೇ ಮಾತಾಡ್ಸೋಣ ಎಂದವನ ನುಡಿ, ಏನು ನಾವು ಮಾತಾಡ್ಸೋದಾ? ಬೇಡ ಧನುಷ್ ಅವರೇ, ನಡೀರಿ ಇಲ್ಲಿಂದ ಹೋಗೋಣ ಎಂದು ಧನುಷ್ ಕೈ ಹಿಡಿದು ಹೋಗಲು ನೋಡುವಾಗ ಅವಳ ಕೆನ್ನೆಗೆ ಯಾರೋ ಮುತ್ತಿಟ್ಟಿದ್ರು. ಯಾರವಳ ಕೆನ್ನೆ ಮುಟ್ಟಲು ಸಾಧ್ಯ? ತಕ್ಷಣ ಅವನ ಕಡೆ ನೋಡಿ ಉಗುಳು ನುಂಗಿದ್ಲು. ಹಾಯ್ ಆಪ್ಷಟ್ ಎಂದ ವಿರಾಜ್ ಕಣ್ಣು ಸಿರಿ ಧನುಷ್ ಕೈ ಹಿಡಿದಿರೋದನ್ನೇ ನೋಡ್ತಿತ್ತು. ವಿರಾಜ್ಗೆ ಜಲಸ್ ಫೀಲ್ ಆಗ್ತಿತ್ತು. ನನ್ನ ಹೆಂಡತಿ ಅಂತ ತೋರಿಸ್ಕೊಳ್ಬೇಕೆಂದೇ ಆ ರೀತಿ ಧನುಷ್ ಮುಂದೆ ಕಿಸ್ ಮಾಡಿದ್ದ. ವಿರಾಜ್ ಸರ್, ನೀವಿಲ್ಲಿ ಎಂದು ಆಕೆ ಮೆತ್ತಗೆ ಕರೆದಾಗಲೂ ಅವಳ ಕೈ ಧನುಷ್ ಕೈನ ಹಿಡ್ದಿತ್ತು. ಅದನ್ನು ಸಹಿಸದ ವಿರಾಜ್ ಅವಳ ನಡು ಬಳಸಿ, ಯಾಕೆ ಬಂಗಾರಿ ಬರಬಾರ್ದಿತ್ತ ಎಂದು ಕೇಳುತ್ತಾ ಅವಳ ಮುಂಗುರುಳ ಸರಿಸಿ ಧನುಷ್ ಕಡೆ ನೋಡ್ದ. ಮೊದಲೇ ಲವ್ ಬ್ರೇಕಪ್ ಮಾಡ್ಕೊಂಡಿರೋ ಹುಡುಗ ಕೇಳಬೇಕಾ, ಪಾಪ ಅವನು. ಹಾಗೇನಿಲ್ಲ ವಿರಾಜ್ ಸರ್, ಅದು ಬೇರೆ ನನ್ನ ಎಂದು ಮೆತ್ತಗೆ ಪಿಸುಗುಟ್ಟಿದವಳಿಗೆ ಗೊತ್ತು ಧನುಷ್ಗೆ ಈ ರೀತಿ ತಮ್ಮನ್ನ ನೋಡಿದ್ರೆ ಸನಾ ನೆನಪಾಗತ್ತೆ, ನೋವಾಗತ್ತೆ ಎಂದು. ಅದಕ್ಕೆ ಬಿಡಿಸಿಕೊಳ್ಳಲು ನೋಡಿದ್ಲು. ಆದರೆ ವಿರಾಜ್ ಬಿಡಲಿಲ್ಲ. ಯಾಕೆ ಮೈ ಮೇಲೆ ಮೈಕಲ್ ಜಾಕ್ಸನ್ ಬಂದಿದ್ದಾನ, ನೆಟ್ಟಿಗೆ ನಿಂತ್ಕೋ ಎಂದವನ ಗದರುವಿಕೆಗೆ, ಹಾಗಲ್ಲ ವಿರಾಜ್ ಸರ್, ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ ಎಂದ್ಲು. ನೋಡ್ಲಿ ಬಿಡ, ಯಾಕೆ ಭಯ, ಕತ್ತಲ್ಲಿರೋದೇನು ಕಡಲೆಕಾಯಿ ತಿನ್ನೋಕೇನೆ, ನೀನು ನನ್ನ ಹೆಂಡತಿ ಅಂತ ನೋಡೋರ್ ಕಣ್ಣಿಗೆ ಹೇಳೋಕೆ ತಾನೆ ಎಂದವನು ಧನುಷ್ ಕಡೆ ನೋಡಿ, ಕಂಡವ್ರ ಹೆಂಡತಿ ಸೋಲ್ಡ್ ಔಟ್ ಆಗಿರೋ ಪ್ರಾಡಕ್ಟ್ ಅಂತ ಗೊತ್ತಾಗ್ಲಿ ಬಿಡು ಎಂದಾಗಂತೂ ಧನುಷ್ಗೆ ಬೇಸರವಾಗಿತ್ತು. ಆದರೂ ನಗುಮೊಗದಲ್ಲಿ, ವಿರಾಜ್ ಹೇಗಿದೆಯಾ ಎಂದ. ಮದುವೆ ಆಗಿದೆ, ಸಿಕ್ಕಾಪಟ್ಟೆ ಸೂಪರ್ ಆಗಿದ್ದೀನಿ ಎಂದುತ್ತರಿಸಿದ ವಿರಾಜ್. ಆಗ ಸಣ್ಣ ನಗು ನೀಡುವ ಧನುಷ್, ಖುಷಿಯಾಗಿದೆಯಲ್ಲ, ಕೇಳಿ ತುಂಬ ಖುಷಿಯಾಯಿತು ಎಂದ. ಬೇರೆಯವರ ಖುಷಿಯಲ್ಲಿ ಖುಷಿ ಪಡ್ತಿದ್ಯಾ? ಪಡು ಪಡು, ಏನು ಮಾಡೋದು, ಎಲ್ಲದಕ್ಕೂ ಹಣೆ ಬರಹ ಇರಬೇಕಂತೆ, ಇಲ್ಲ ಅಂದರೆ ನನ್ನ ಹಾಗೆ ಬರ್ಕೊಳ್ಳೋಕ್ಕೂ ಬರಬೇಕಂತೆ. ನಿನಗೆ ಎರಡೂ ಗೊತ್ತಿಲ್ಲ. So sad. ನಿನ್ನ ಈ ರೀತಿ ನೋಡಿ ನನಗಂತೂ ಸಿಕ್ಕಾಪಟ್ಟೆ ನೋವಾಗ್ತಿದೆ. ನೀನು ಮದುವೆ ಆಗಿದ್ರೆ ಇಷ್ಟು ಹೊತ್ತಿಗೆ ನಿನ್ನ ಮೇಕಪ್ ಕಿಟ್ ಜೊತೆಗೆ ಹನಿಮೂನ್ಗೆ ಹೋಗ್ಬೋದಿತ್ತೇನೋ, ಆದರೆ ನಿನಗೆ ಆ ಅದೃಷ್ಟ ಎಲ್ಲಿಂದ ಬರಬೇಕು ಎಂದು ಹೀಯಾಳಿಸುವ ಹಾಗೆ ಮಾತಾಡಿದಾಗ ಸಿರಿಗೆ ಕೋಪ ಬಂತು. ವಿರಾಜ್ ಸರ್, ನೀವು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಎಲ್ಲರ ಹಣೆ ಬರಹದಲ್ಲೂ ನಿಮ್ಮ ಹಾಗೆ ಅಧಿಪತಿ ಜಾತಕ ಇರಬೇಕಲ್ವಾ? ಈ ರೀತಿ ಮಾತಾಡಿ ಅವ್ರಿಗೆ ಬೇಜಾರು ಮಾಡೋಕೆ ಮನಸ್ಸಾದರೂ ಹೇಗೆ ಬರುತ್ತೆ ನಿಮಗೆ ಎಂದು ಕೇಳಿದಾಗ ವಿರಾಜ್ ಕೋಪ ತಾರಕಕ್ಕೇರಿತು. ಹಾಗಾದರೆ ಏನು ಮಾಡಿದ ತಪ್ಪಿಗೆ ಎಲ್ಲರೂ ಸೇರಿ ನನ್ನ ಹೆಂಡತಿ ಮೇಲೆ ಗೂಬೆ ಕೂರಿಸಿದ್ದು ತಪ್ಪಲ್ವೇನೆ? ನಮ್ಮ ಜಗಳದಿಂದ, ನಿನ್ನ ಅವಿವೇಕತನದಿಂದ ಮದುವೆ ನಿಲ್ತು ಅಂತ ಅವರಮ್ಮ ಟಾಮ್ ಟಾಮ್ ಹೊಡ್ಕೊಂಡು ಬರ್ತಾ ಇರೋದು ತಪ್ಪಲ್ವಾ? ಯಾರು ಏನೇ ಅಂದರೂ ಸುಮ್ಮನಿರ್ಬೇಕಾ? ನೀನು ಸುಮ್ಮನಿರ್ತೀಯ ಅಂದರೆ ನಾನೇನು ನಿನ್ನಂಥ ಮಿಡಲ್ ಕ್ಲಾಸ್ ಮೈಂಡ್ಸೆಟ್ಗೆ ಹೊಂದ್ಕೊಳ್ಳೋನಲ್ಲ. ಅವರು ಆರೋಪ ಮಾಡಿದ್ದು ಈ ವಿರಾಜ್ ಸಿಂಹಾದ್ರಿ ಹೆಂಡತಿ ಮೇಲೆ. ನನ್ನ ಹೆಂಡತಿ ಮೇಲೆ ಆರೋಪ ಮಾಡೋಕ್ಕೆ ಅವ್ರು ಯಾರೇ ಅಧಿಕಾರ ಕೊಟ್ಟಿದ್ದು? ನನ್ನ ಹೆಂಡತಿ ಯಾರಿಗೂ ಕೇಡು ಬಯಸೋಳಲ್ಲ. ಹೀಗಿರುವಾಗ ಬೇರೆಯವರ ಮದುವೆ ನಿಲ್ಲಿಸೋಕೆ ಕಾರಣ ಆಗ್ತಾಳಾ ಎಂದು ಪ್ರಶ್ನೆ ಮಾಡಿದವನ ಒಂದೊಂದು ಮಾತಲ್ಲೂ ಮಂಡೋದರಿ ಮೇಲಿರೋ ಪ್ರೀತಿಯೇ ಕಾರಣ. ಅದು ಧನುಷ್ಗೂ ಅರಿವಾಗಿತ್ತು. ಇವನ್ ಮನಸ್ಸು ಮಾಡಿದರೆ ಮದುವೆ ಮನೆಯಲ್ಲಿದ್ದ ತಾಳಿನ ಅವನ ಕ್ಯಾಂಡಿಗೆ ನೇತಾಕ್ಬೋದಿತ್ತು. ಮದುವೆ ಆಗೋಕ್ಕೆ ಅವನೇ ತಯಾರಿಲ್ಲ ಅಂದರೆ ನೀನು ತಪ್ಪೇನಿದೆ ಹೇಳು ಎಂದು ಅವಳನ್ನು ಕೇಳುವಾಗ, ನಿಜ ವಿರಾಜ್, ನಿನ್ನ ಹೆಂಡತಿ ತಪ್ಪೇನೂ ಇಲ್ಲ, ಅದು ಸತ್ಯವಾದ ಮಾತು. ಆದರೆ ಅಪ್ಪ ಅಮ್ಮ ಸಿರಿ ಮೇಲೆ ತಪ್ಪಾಕಿದ್ರು, ಅದು ಅವರವರ ಮನಸ್ಥಿತಿ ತೋರಿಸುತ್ತೆ. ಅವ್ರು ಮಾಡಿದ ಆರೋಪಕ್ಕೆ ನಾನು ಕ್ಷಮೆ ಕೇಳ್ತೀನಿ, ಸಾರಿ, ರಿಯಲಿ ಸಾರಿ ಎಂದು ಸಿರಿ ಕಡೆ ನೋಡಿದ. ಅವಳು ಏನೊಂದು ಹೇಳುವ ಹಾಗಿರಲಿಲ್ಲ. ಅವನು ವಿರುದ್ಧವಾಗಿ ಮಾತಾಡಲಿ ಎಂದು ವಿರಾಜ್ ಕಾದು ನಿಂತಿದ್ದ. ಆದರೆ ಧನುಷ್ ಆ ರೀತಿಯ ಹುಡುಗ ಅಲ್ಲ. ಹೀಗಾಗಿ ಜಗಳಕ್ಕೆ ಅವಕಾಶ ಕೊಡದೆ ಬಾಯ್ ಸಿರಿ, ಬಾಯ್ ವೀರು ಎಂದು ಹೋದ. ವಿರಾಜ್ ಅಷ್ಟೆಲ್ಲ ಮಾತಾಡಿದ್ರೂ ಧನುಷ್ ಕೋಪದಿಂದ ವರ್ತಿಸದೆ ತಾಳ್ಮೆಯಿಂದ ಹೋದದ್ದು ಕಂಡು ಸಿರಿಗೆ ಅವನ ಮೇಲಿನ ಅಭಿಮಾನ ಹೆಚ್ಚಾಯಿತು. ಹಾಗೆ ತನ್ನ ಹೆಂಡತಿಗೆ ಯಾರಿಂದಲೇ ಅವಮಾನವಾದರೂ ವಿರಾಜ್ ಮರೆಯಲ್ಲ, ಸುಮ್ಮನಿರಲ್ಲ ಎಂದು ಕೂಡ ಅವಳಿಗೆ ಅರ್ಥ ಆಯಿತು. ಮನೆಯಲ್ಲಿ ಅಷ್ಟೆಲ್ಲ ಬೊಬ್ಬೆ ಹೊಡೆದ, ನೀನಂದರೆ ನನಗಿಷ್ಟ ಇಲ್ಲ ಎನ್ನುವ ಹಾಗೆ ನಟನೆ ಮಾಡ್ದ, ಹೆಂಡತಿ ಅಲ್ಲ ಅಂದ. ಆದರೆ ಇಲ್ಲಿ ಬಂದು ಹೆಂಡತಿಗಾಗಿರೋ ಅವಮಾನದ ವಿರುದ್ಧ ಬ್ಯಾಟಿಂಗ್ ಮಾಡ್ದ. ಇವನಿಗೆ ನನ್ನ ಮೇಲೆ ಪ್ರೀತಿ ಇರೋದು ಸತ್ಯವೋ ಇಲ್ಲ ಆ ರೀತಿ ನಟನೆ ಮಾಡ್ತಾನೋ ಎಂದು ಅವಳೇ ಕನ್ಫ್ಯೂಸ್ ಆಗಿ ನೋಡುವಾಗ, ದೋಸ್ತ್ ಹೋಗಾಯ್ತು, ತಾವೇ ನೀನು ಇಲ್ಲಿಂದ ಹೋಗೋ ಮನಸ್ಸೇ ಮಾಡ್ತಿಲ್ಲ ಎಂದಾಗ ಸುಮ್ಮನೆ ಮುನ್ನಡೆದಳು. ತಾನೂ ಹಿಂಬಾಲಿಸುತ್ತಾ, ಹರೀಶ್, ನಾನು ಹೇಳಿದ್ ಮಾಡು, ನನಗೀಗ ಮೇಡಮ್ ಜೊತೆಗೆ ಪ್ರೈವೇಟ್ ಟೈಮ್ ಬೇಕು ಎಂದ. ಹರೀಶ್ ತಲೆಯಾಡಿಸಿ ಹೋದ.
ಸಿರಿಗೆ ಎದೆಯಲ್ಲಿ ಈಗ ಡವ ಡವ ಶುರುವಾಯಿತು. ವಿರಾಜ್ ಸರ್ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರಾ ಅಂದರೆ ಹೀಗೆ ನಾನು ಯಾಕೆ ಧನುಷ್ ಅವರನ್ನು ಮೀಟ್ ಮಾಡಿದ್ದು ಅಂತ ಕೇಳ್ತಾರೇನೋ, ಏನು ಹೇಳೋದು, ಅವ್ರ ಮುಂದೆ ಸುಳ್ಳು ಹೇಳೋಕೆ ಬೇರೆ ಬರಲ್ಲ ನನಗೆ ಎಂದ್ಕೊಂಡು ಭಯದಲ್ಲಿ ಅವನ ಜೊತೆಗೆ ಕಾರಲ್ಲಿ ಕೂತ್ಲು. ಡಾಕ್ಟರ್, ನಾನೇ ಫೋನ್ ಮಾಡಿದ್ದು ಎಂದು ಯಾವುದೋ ಆಸ್ಪತ್ರೆಗೆ ಬಂದಿದ್ಲು ಪರಿ. ಹೇಳಿ ಮೇಡಮ್, ಡೋನರಲ್ಲಿ ಎಂದು ಕೇಳಿದ ವೈದ್ಯರಿಗೆ, ಡೋನರ್ ನಾನೇ ಎಂದಳು ಗಟ್ಟಿ ಮನಸ್ಸು ಮಾಡಿ. ನೀವಾ ಎಂದು ಡಾಕ್ಟರ್ ಅಚ್ಚರಿಯಿಂದ ನೋಡಿದಾಗ, ಹೌದು, ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಕಷ್ಟ, ಅದಕ್ಕೆ ಹಣ ಬೇಕಿತ್ತು. ಕಿಡ್ನಿ ಕೊಟ್ಟರೆ 10 ಲಕ್ಷ ಡೋನರ್ಗೆ ಅಂತ ಪಾಂಪ್ಲೆಟ್ ನೋಡಿದೆ, ಅದಕ್ಕೆ ಎಂದು ಆಕೆ ಹೇಳುವಾಗ ಅವಳ ಕಣ್ಣಲ್ಲಿ ನೀರು ತುಂಬಿತ್ತು. ಹೌದು, ಒಂದು ಕಿಡ್ನಿಗೆ 10 ಲಕ್ಷ, ನಿಮ್ಮ ಮನೆಯವರ ಒಪ್ಪಿಗೆ ಇದೆಯಾ ಇದಕ್ಕೆ ಎಂದು ವೈದ್ಯರು ಕೇಳಿದಾಗ, ಅದು ನಾನು ಅನಾಥೆ, ಯಾರೂ ಇಲ್ಲ, ಸ್ವಲ್ಪ ಸಾಲ ಇದೆ, ತೀರ್ಸೋಕೆ ಹಣ ಬೇಕು ಎಂದ್ಲು. ಹೌದಾ, ಮತ್ತೆ ನಿಮಗೆ ಸಂಪೂರ್ಣ ಒಪ್ಪಿಗೆ ಇದ್ದರೆ ನಮ್ಮ ನರ್ಸ್ ಫಾರ್ಮ್ ಕೊಡ್ತಾರೆ, ಫಿಲ್ ಮಾಡಿ, ನಾಳೆ ತಂದುಕೊಡಿ ಎಂದು ನರ್ಸ್ ಕಡೆ ನೋಡಿದಾಗ, ಡಾಕ್ಟರ್ ಈಗಲೇ ಫಿಲ್ ಮಾಡಿಕೊಟ್ರೆ ಯಾವಾಗ ಆಪ್ರೇಷನ್ ಮಾಡ್ತೀರಾ ಎಂದು ಕೇಳಿದವಳ ಆತುರ ಕಂಡು, ನೆಕ್ಸ್ಟ್ ವೀಕ್ ಆಪ್ರೇಷನ್ ಮಾಡ್ತೀವಿ, ನಿಮ್ಮ ಫೋಟೋ ಸಮೇತ ಈ ಫಾರ್ಮ್ ಫಿಲ್ ಮಾಡಿ, ಹಾಗೆ ನಿಮ್ಮವ್ರು ಯಾರೂ ಇಲ್ಲ ಅಂತಲೂ ಸಹಿ ಹಾಕಿ ಎಂದಾಗ ಸರಿ ಎಂದವಳ, ಅಮೌಂಟ್ ಯಾವಾಗ ಕೊಡ್ತೀರಾ ಎಂದ್ಲು. ನಿಮ್ಮ ಅಕೌಂಟ್ ಡೀಟೇಲ್ಸ್ ಕೂಡ ಇದರಲ್ಲಿ ಕೊಡಿ, ಆಪ್ರೇಷನ್ಗೆ ನಿಮ್ಮನ್ನು ಓಟಿಗೆ ಶಿಫ್ಟ್ ಮಾಡಿದ ಕೂಡಲೇ ಹಾಕ್ತಾರೆ ಎಂದರು ವೈದ್ಯರು. ಸರಿ ಎಂದು ಫಾರ್ಮ್ ಹಿಡಿದು ಅಲ್ಲಿಂದ ಹೋದವಳನ್ನು ಗುರಾಯಿಸುವ ಡಾಕ್ಟರ್, ಈ ಹುಡುಗಿನ ನೋಡಿದ್ರೆ ಯಾವುದೋ ಒಳ್ಳೆ ಮನೆಯಿಂದ ಬಂದಂತಿದೆ ಅಲ್ವೇನ್ರಿ ಎಂದು ನರ್ಸ್ನ ಕೇಳಿದಾಗ, ಹೌದು ಡಾಕ್ಟರ್, ನನಗೂ ಹಾಗೆ ಅನ್ನಿಸ್ತು ಎಂದಳು ನರ್ಸ್. ಕಾರ್ ತಂದು ಮನೆಯ ಮುಂದೆ ನಿಲ್ಲಿಸಿದ್ದೇ ತಡ, ಗಾಡಿ ಇಳಿದು ಮನೆಯೊಳಗೆ ಹೆಚ್ಚು ಕಮ್ಮಿ ಓಡಿದ್ಲು ಸಿರಿ. ತನ್ನಲ್ಲೇ ಅವಳು ಯಾಕೆ ಧನುಷ್ನ ಭೇಟಿಯಾಗಿದ್ಲು, ಸುಮ್ಮನೆ ಭೇಟಿಯಾಗಿರ್ತಾಳಾ, ಇಲ್ಲ ಬೇರೆ ಕಾರಣ ಇದೆಯಾ, ಇದ್ರೆ ಏನು ಕಾರಣ ತಿಳಿಲೇಬೇಕೆಂದು ಅವನು ಮನೆಗೆ ಬಂದಿದ್ದ. ರೂಮಿಗೆ ಬಂದವಳು, ಹೀಗೆ ವಿರಾಜ್ ಸರ್ಗೆ ಸುಳ್ಳು ಹೇಳುವಾಗ ಹೆದರಬಾರ್ದು, ಅವರಿಗೆ ತಾಳ್ಮೆ ಕಮ್ಮಿ, ಅಕಸ್ಮಾತ್ ಅವತ್ತು ಯಾರೋ ಕರೆ ಮಾಡಿದ್ರು ಅಂತ ಗೊತ್ತಾದರೆ ಖಂಡಿತ ಅವರು ಸುಮ್ಮನೆ ಇರಲ್ಲ. ನನ್ನ ಅನುಮಾನದ ಪ್ರಕಾರ ಇದರಲ್ಲಿ ಗಿರಿಜಾ ಅಮ್ಮನ ಕೈವಾಡ ಇದ್ದರೆ ವಿರಾಜ್ ಸರ್ ಅವರನ್ನು ಮನೆಯಿಂದಲೇ ಈಚೆ ಹಾಕ್ತಾರೆ ಅಷ್ಟೆ. ಇಲ್ಲ ಸರಿ, ನೀನು ಈ ವಿಚಾರ ವಿರಾಜ್ ಸರ್ ಬಳಿ ಹೇಳೋದು ಸರಿಯಲ್ಲ ಎಂದು ತನ್ನಷ್ಟಕ್ಕೆ ಮಾತಾಡ್ಕೊಳ್ತಿದ್ದ ಸಿರಿನ ಬಾಗ್ಲ ಬಳಿಯೇ ನಿಂತು ನೋಡಿ, ಏನೇ ನನ್ನ ಮುದ್ದಿನ ರಾಣಿ, ಗಂಡ ಮನೆಗೆ ಬೇಗ ಬಂದಿದ್ದಾನೆ, ಕಾಫಿ ಗಿಫಿ ಕೊಡೋಣ ಅಂತ ಕೇಳೋ ತಾಳ್ಮೆ ಇಲ್ವಾ ಎಂದ. ತರ್ತೀನಿ ಸರ್ ಎಂದವಳು ಅಲ್ಲಿಂದ ಗಾಬರಿಯ ಮೊಗದಲ್ಲೇ ಹೊರ ನಡೆದ್ಲು. ಅವಳ ಹಾವಭಾವ ಗಮನಿಸಿದವನಿಗೆ ಏನೋ ಇದೆ ಎಂದು ಸ್ಪಷ್ಟವಾಯಿತು. ತನ್ನಷ್ಟಕ್ಕೆ ನಕ್ಕನು. ಮುಂದೆ ಹಾಗಾದರೆ ವಿರಾಜ್ ಸಿರಿ ಬಾಯಿಂದ ಸತ್ಯ ಬಾಯ್ ಬಿಡಿಸ್ತಾನ? ಹೇಗೆ ಬಾಯ್ ಬಿಡಿಸ್ತಾನೆ? ಸತ್ಯ ಹೇಳಿದ್ರೆ ಅವನ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ. ತಪ್ಪದೆ ಅಭಿಪ್ರಾಯ ತಿಳಿಸಿ. ಹಾಗೆ ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.